ಎಲ್ಲ ವಾರ್ಡ್ಗಳಲ್ಲಿ 20 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಸಿಮೆಂಟ್ ರಸ್ತೆ ಮತ್ತು ಚರಂಡಿಯನ್ನು ಮಾಡಲಿಕ್ಕೆ ಇವತ್ತು ನಾವು ತಂದಿರ್ತಕ್ಕಂಥ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಅದನ್ನು ಮಾಡಲಿಕ್ಕೆ ಸಭೆ ಅನುಮೋದನೆ ಕೊಟ್ಟಿದೆ. ಇದರೊಟ್ಟಿಗೆ 22.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಏನು ಬಂಗಾರಪೇಟೆ ಎರಡನೇ ಹಂತದ ಯರಗೋಳ್ ಕಾಮಗಾರಿಗಳನ್ನು ಮಾಡಲಿಕ್ಕೆ ಕೂಡ ಇವತ್ತು ನಾವು ಪ್ರಾರಂಭವನ್ನ ಈ ವಾರದಿಂದ ಶುರು ಮಾಡ್ತಾ ಇದ್ದೀವಿ. ಇದರೊಟ್ಟಿಗೆ ವಿಶೇಷವಾಗಿ ನಾನು ಕಂಡಂಗೆ ಹಿಂದೆ ಬಹಳಷ್ಟು ವರ್ಷಗಳಿಂದ ಬೇಸಿಗೆಗಾಲ ಬಂತಂದ್ರೆ ಪುರಸಭೆಯಲ್ಲಿ ನೀರಿನ ಅಭಾವ ಆಗ್ತಾ ಇತ್ತು. ಸನ್ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣ ಅವರ ಒಂದು ಆಶಯದೊಂದಿಗೆ ಅವರು ಉದ್ಘಾಟನೆ ಮಾಡಿರ್ತಕ್ಕಂಥ ಈ ಯರಗೋಳ್ ಡ್ಯಾಮ್ನಿಂದ ಇವತ್ತು ನಾವು ಕೋಲಾರಕ್ಕೆ, ಮಾಲೂರಿಗೆ ನೀರು ಕೊಡ್ತಾ ಇದ್ದೀವಿ. ವಿಶೇಷವಾಗಿ ಬಂಗಾರಪೇಟೆ ಕೂಡ ನೀರು ಕೊಡ್ತಾ ಇತ್ತು. ಇಷ್ಟು ದಿನಗಳ ಕಾಲ ಸುಮಾರು 15 ವಾರ್ಡ್ಗಳಿಗೆ ವಾರಕ್ಕೊಮ್ಮೆ ನೀರು ಕೊಡ್ತಾ ಇದ್ದೀವಿ. ಇನ್ನು ಬರ್ತಕ್ಕಂಥ ಸೋಮವಾರದಿಂದ 3 ದಿನಗಳಿಗೊಮ್ಮೆ ನೀರು ಕೊಡ್ತೇವೆ. ಇದು ಪುರಸಭೆಯ ಇತಿಹಾಸ. ಇವತ್ತು ನೋಡಿ, ಬಂಗಾರಪೇಟೆ ಪುರಸಭೆಯಲ್ಲಿ ಯಾವುದೇ ಟ್ಯಾಂಕರ್ನ ಬಳಸ್ಕೊಳ್ತಕ್ಕಂಥ ಉದಾಹರಣೆ ಇಲ್ಲ. ಯಾರೂ ಕೂಡ ಮಹಿಳೆಯರು ನೀರಿಗಾಗಿ ಬಿಂದಿಗೆಗಳನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಎಲ್ಲೂ ದೃಶ್ಯಗಳಿಲ್ಲ. ವಾರ್ಡ್ 22 ವಾರ್ಡ್ಗಳಿಗೆ ಇವತ್ತು ಯರಗೋಳ್ ನೀರನ್ನ ಸಮರ್ಪಕವಾಗಿ ನಾವು ಸರಬರಾಜು ಮಾಡ್ತಾ ಇದ್ದೇವೆ. ಸುಮಾರು ಪ್ರತಿದಿನ 2.2 MLD ನೀರನ್ನ ಇವತ್ತು ನಾವು ಶುದ್ಧೀಕರಣ ಮಾಡಿ, ಆ ಶುದ್ಧೀಕರಣ ಮಾಡ್ತಕ್ಕಂಥ ಹಣವನ್ನು ಪುರಸಭೆಯಿಂದ ಖರ್ಚು ಮಾಡಿ ಇವತ್ತು ನಾವು ಹೆಚ್ಚಿಗೆ ಪುರಸಭೆ ಜನಕ್ಕೆ ನೀರು ಕೊಡಬೇಕು ಅಂತೇಳಿ ವಿಶೇಷ ಕ್ರಮ ತಗೊಂಡು ಇವತ್ತು ಎಲ್ಲ ಮಹಿಳೆಯರು ಕೂಡ ಆ ಶುದ್ಧ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಪುರಸಭೆಯ ಎಲ್ಲ ಸದಸ್ಯರ ಸಹಕಾರದಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು.